ಮಾನಸಿಕ ಅಸ್ವಸ್ಥ ಅನ್ನೋ ಕಾರಣಕ್ಕೆ ಕುಟುಂಬಸ್ಥರಿಂದಲೇ ಮನೆಯಲ್ಲಿ ಕೂಡಿ ಹಾಕಿ ಅಮಾನವೀಯತೆ ಮೆರೆಯಲಾಗಿತ್ತು. ಆದ್ರೀಗ ಹಲವು ವರ್ಷಗಳಿಂದ ಬಂಧಿಯಾದ ವ್ಯಕ್ತಿಗೆ ಮುಕ್ತಿ ಸಿಗ್ತಿರತಕ್ಕಂಥ ಘಟನೆ ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕು ಕೆಸರನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ನಲವತ್ತು ವರ್ಷದ ಶಿವಕುಮಾರ್ ಎಂಬಾತನನ್ನ ಕುಟುಂಬಸ್ಥರೇ ಕಳೆದ ಹತ್ತು ವರ್ಷಗಳಿಂದ ಒಂದೇ ಕೋಣೆಯಲ್ಲಿ ಕೂಡಿ ಹಾಕಿ ಅಮಾನವೀಯತೆ ಮೆರೆದಿದ್ರು. ಇನ್ನು ಕೋಣೆಯಿಂದ ಹೊರಬರಲಾಗದೆ ಸಾಯುವ ಸ್ಥಿತಿಯಲ್ಲಿದ್ದ ಶಿವಕುಮಾರ್ನನ್ನ ಎಸ್ಪಿ ಶಾಂತರಾಜು ಹಾಗೂ ತಹಶೀಲ್ದಾರ್ ರಶ್ಮಿ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಸಿ ಬಂಧನದಿಂದ ಮುಕ್ತಿ ಕೊಡಿಸಲಾಗಿದೆ. ಬಿಸಿಲು ನೋಡದೆ ಅಸ್ವಸ್ಥರಾಗಿದ್ದ ವ್ಯಕ್ತಿಗೆ ಸದ್ಯ ಬಂಗಾರಪೇಟೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗುತ್ತಿದ್ದು, ಕುಟುಂಬಸ್ಥರ ವಿರುದ್ಧ ಬಂಗಾರಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ.
ಹ್ಮ್ ಯಾರ್ರಿ ಮೆಂಬರು?
ಮೆಂಬರು ಅಲ್ಲೇ ತಪ್ಪಾಗ್ತಾರಲ್ವಾ ಮೆಂಬರು?
ಯಾವ್ರ ಮೆಂಬರು?
ಒಳಗಡೆ ಹಾಕಿದ್ದೀನಿ, ನಾವು ಗೊತ್ತೇ ಇಲ್ಲ.
ಏಯ್, ಏನ್ ಹೇಳ್ತೀರಿ?
ಏನಪ್ಪ? ಈಗ ಮೆಂಬರ್ ಮೇಲೆ ಇಲ್ಲಿ ಕೇಳಿಲ್ಲ, ಇಲ್ಲಿ ಕೇಳಿ, ಮೆಂಬರ್ ಮೇಲೆ, ಇವ್ರ ಮೇಲೆ, ಮತ್ತೆ ಆ ಮನೆ ಯಾರು ಅವ್ರ ಅಪ್ಪ ಮೇಲೆ ಎಫ್ ಐ ಆರ್ ಯಾಕೆ ಮಾಡಬಾರ್ದು?
ಹೌದು ಮೇಡಮ್, ಅದು ಈಗ ಊಟ ಕೊಡ್ತಾ ಇದ್ರೆ ಚೆನ್ನಾಗಿದೆ ಅಂತ ಕೇಳಿದ್ರು ಅವರು. ಹೌದು
ಮನುಷ್ಯರಲ್ಲ ಫಸ್ಟ್.
ಮೆಂಬರ್ ಮೇಲೆ ಯಾಕೆ ಮಾಡಬಾರ್ದು ಫಸ್ಟ್?
ಅದೇ ನಾನು ಹೇಳಿದ್ದು, ಅದನ್ನ ಅದನ್ನ
ಸರ್ಕಾರಿ ಆ, ಇದು ಮಾಡ್ತಾ ಇಲ್ವಾ ನೀವು ಸೇವೆ ಅಂತ ಹೇಳಿ?
ಹೌದು ಮೇಡಮ್, ನಮಗೆ ಈಗ ಗೊತ್ತಾಯ್ತು ಈಗ.
ಹಾ ರೀ, ಎಷ್ಟು
ನಾವು ಸೆಕ್ಯೂರ್ ಮಾಡಿದ್ರು.
ಹೌದು
ವರ್ಷದಿಂದ ಇದ್ದೀರಿ ಊರಲ್ಲಿ?
ಮಾಹಿತಿ ಯಾಕೆ ಕೊಡ್ಲಿಲ್ಲ ಅಂತ.
ವೋಟ್ ಹಾಕಲ್ಲ ಅಂತನಾ?
ಮೇಡಮ್, ಓಟ್ ಹಾಕ್ತಾರೆ, ಓಟ್ ಹಾಕ್ತೀವಿ.
ಫೋನ್ ಓಟ್ ಕರ್ಕೊಂಡು ಹೋಗಿದ್ಯಾ?
ಇಲ್ಲ ಇಲ್ಲ ಏ ನೋಡು, ಹೋಗಿ ಕರ್ಕೊಂಡು ಹೋಗಿ.
ಎತ್ಕೊಂಡು ಹೋಗಿ ಹಾಕ್ತಾರೆ ಸರ್, ಎತ್ಕೊಂಡು ಹೋಗಿ ಹಾಕ್ತಾರೆ.
ಇಲ್ಲ ಇಲ್ಲ ಇಲ್ಲ.
ಅಲ್ಲ, ನೀನಲ್ಲ ಹಾಕ್ಸೋರು, ಎತ್ಕೊಂಡು ಹೋಗಿ
ಆಯ್ತು ಬಿಡಿ.
ವೆರಿ ಬ್ಯಾಡ್.
ಇವ್ರ ಮೇಲೆ ಮತ್ತೆ ಆ ಮನೆ ಯಾರು ಅವ್ರ ಅಪ್ಪ ಮೇಲೆ ಎಫ್ ಐ ಆರ್ ಯಾಕೆ ಮಾಡಬಾರ್ದು? ಮನುಷ್ಯರಲ್ಲ ಫಸ್ಟ್.
ಮೆಂಬರ್ ಮೇಲೆ ಯಾಕೆ ಮಾಡಬಾರ್ದು ಫಸ್ಟ್?
ಅದೇ ನಾನು ಹೇಳಿದ್ದು, ಅದನ್ನ ಅದನ್ನ
ಸರ್ಕಾರಿ ಆ, ಇದು ಮಾಡ್ತಾ ಇಲ್ವಾ ನೀವು ಸೇವೆ ಅಂತ ಹೇಳಿ?
ಹೌದು ಮೇಡಮ್, ನಮಗೆ ಈಗ ಗೊತ್ತಾಯ್ತು ಈಗ.
ಹಾ ರೀ, ಎಷ್ಟು
ನಾವು ಸೆಕ್ಯೂರ್ ಮಾಡಿದ್ರು.
ಹೌದು
ವರ್ಷದಿಂದ ಇದ್ದೀರಿ ಊರಲ್ಲಿ?
ಮಾಹಿತಿ ಯಾಕೆ ಕೊಡ್ಲಿಲ್ಲ ಅಂತ.
ವೋಟ್ ಹಾಕಲ್ಲ ಅಂತನಾ?
ಮೇಡಮ್, ಓಟ್ ಹಾಕ್ತಾರೆ, ಓಟ್ ಹಾಕ್ತೀವಿ.
ಫೋನ್ ಓಟ್ ಕರ್ಕೊಂಡು ಹೋಗಿದ್ಯಾ?
ಇಲ್ಲ ಇಲ್ಲ ಏ ನೋಡು, ಹೋಗಿ ಕರ್ಕೊಂಡು ಹೋಗಿ.
ಎತ್ಕೊಂಡು ಹೋಗಿ ಹಾಕ್ತಾರೆ ಸರ್, ಎತ್ಕೊಂಡು ಹೋಗಿ ಹಾಕ್ತಾರೆ.
ಇಲ್ಲ ಇಲ್ಲ.
ಅಲ್ಲ, ನೀನಲ್ಲ ಹಾಕ್ಸೋರು, ಎತ್ಕೊಂಡು ಹೋಗಿ ಹಾಕ್ತಾರೆ.
ಆಯ್ತು ಬಿಡಿ.
ವೆರಿ.